Sanvidya home cooking ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ರಶ್ಮಿ. ಯಾವುದೇ ತುಪ್ಪ ಬೇಡ ಈ ಲಾಡು ಮಾಡಲಿಕ್ಕೆ. ನೋಡಲಿಕ್ಕೆ ಎಷ್ಟು ಚೆಂದ ಇದೆನೋ ಹಾಗೆ ಮಾಡೋದು ತುಂಬ ಸುಲಭ, ತುಂಬ ರುಚಿಯಾದ ಡಿಲಿಷಿಯಸ್ ಡೆಸರ್ಟ್ ಅಥವಾ ಲಾಡು ಅಂತ ಹೇಳಬಹುದು. ಒಂದೇ ಒಂದು ಮ್ಯಾಂಗೋವನ್ನು ಬಳಸಿ ಇಷ್ಟೊಂದು ಲಾಡು ರೆಡಿಯಾಗಿದೆ. ಮೊದಲಿಗೆ ಒಂದು ಕಾಯಿಯನ್ನು ತಗೊಂಡು ಎರಡು ಭಾಗ ಮಾಡಿಕೊಳ್ಬೇಕು. ತೆಂಗಿನಕಾಯಿ ಹೋಳುಗಳನ್ನು ಕಟ್ ಮಾಡಿ ಬಿಳಿ ಭಾಗವನ್ನು ಮಾತ್ರ ಬಳಸ್ಕೋಬೇಕು. ಹತ್ರ ಡೆಸಿಗೇಟೆಡ್ ಪೌಡ್ರ್ ಇದ್ದರೆ ಅದನ್ನು ತಗೊಳ್ಳಿ, ಇಲ್ಲ ಅಂದರೆ ತೆಂಗಿನಕಾಯನ್ನು ತಗೊಂಡು ನಾನು ಹೇಳಿದ ರೀತಿಯಲ್ಲಿ ನೀವು ಮಾಡ್ಕೊಳ್ಳಿ. ನಾನಿಲ್ಲಿ ತೆಂಗಿನಕಾಯನ್ನು ನೀಟಾಗಿ ಹೋಳುಗಳನ್ನೆಲ್ಲ ವಾಶ್ ಮಾಡಿಕೊಂಡು ಒಂದು ಬಟ್ಟೆಯಿಂದ ಒರೆಸ್ಕೊಂಡು ಮೇಲಿಂದ ಏನಿದೆಯಲ್ಲ ಬ್ರೌನ್ ಕಲರು ಅದನ್ನು ತೆಗಿತಾ ಇದ್ದೀನಿ. ಬಿಳಿ ಭಾಗವನ್ನು ಮಾತ್ರ ನಾವು ಬಳಸ್ಕೋಬೇಕಾಗುತ್ತೆ. ಒಂದು ಮಿಕ್ಸಿ ಜಾರ್ಗೆ ಕಟ್ ಮಾಡಿಕೊಂಡಿರುವ ಕೊಬ್ಬರಿಗಳನ್ನೆಲ್ಲ ಹಾಕ್ಕೊಂಡು ಎಷ್ಟು ನುಣ್ಣಗೆ ಆಗುತ್ತೋ ಅಷ್ಟು ನುಣ್ಣಗೆ ಇದನ್ನು ನೀವು ಮಾಡ್ಕೋಬೇಕು. ಸ್ವಲ್ಪನೂ ನೀರನ್ನು ಹಾಕಬಾರ್ದು. ಈ ರೀತಿಯಾಗಿ ರೆಡಿಯಾಗಬೇಕು ಕೊಬ್ಬರಿ ತುರಿ. ಒಲೆ ಮೇಲೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ರುಬ್ಕೊಂಬಂದಿರುವ ಕೊಬ್ಬರಿ ತುರಿನ ಹಾಕೋತಾ ಇದ್ದೀನಿ. ಚಿಕ್ಕ ಉರಿಯಲ್ಲಿ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಏಳರಿಂದ ಎಂಟು ನಿಮಿಷಗಳ ಕಾಲ ನಾವು ಇದನ್ನು ಹುರ್ಕೋಬೇಕಾಗುತ್ತೆ. ಇಲ್ಲಾಂದರೆ ತಳ ಸೀದ್ ಸೀದ್ಬಿಡುತ್ತೆ, ಕಪ್ಪಾಗುತ್ತೆ ಕೊಬ್ಬರಿ ಎಲ್ಲ. ಆದಷ್ಟು ಕಡಿಮೆ ಉರಿಯಲ್ಲೇ ಇಟ್ಕೊಂಡು ನೀವು ಆವಾಗವಾಗ ಈ ಥರ ಕೈ ಆಡಿಸ್ಕೊತಾನೆ ಇರಬೇಕಾಗುತ್ತೆ. ಹಸಿ ವಾಸನೆ ಹೋಗಿ ಅದು ಡ್ರೈ ಆಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ಬಾದಾಮ್ ಮ್ಯಾಂಗೋನ ತಗೊಂಡಿದ್ದೀನಿ. ನಿಮ್ಗೆ ಯಾವುದು ಮ್ಯಾಂಗೋ ಇಷ್ಟ ಆಗುತ್ತೆ ನೀವು ಅದನ್ನು ತಗೋಬಹುದು. ಮೇಲಿನ ಸಿಪ್ಪೆ ಎಲ್ಲ ನಾನು ತೆಗಿತಾ ಇದ್ದೀನಿ. ಕಟ್ ಮಾಡಿಕೊಂಡು ಒಂದು ಜಾರಿಗೆ ಹಾಕ್ಕೊಂಡು ಇದನ್ನು ನಾವು ಪೇಸ್ಟ್ ಮಾಡ್ಕೊಂಡು ಬರೋಣ. ಪಲ್ಪ್ ಏನೂ ಇರಬಾರ್ದು, ನುಣ್ಣಗೆ ಇದನ್ನು ನಾವು ಪೇಸ್ಟ್ ಮಾಡಬೇಕಾಗುತ್ತೆ. ಕೊಬ್ಬರಿ ತುರಿ ಎಲ್ಲ ಇಲ್ಲಿ ಡ್ರೈ ಆಗ್ತಾ ಇದೆ ನೋಡಿ ಚೆನ್ನಾಗಿ.
ಸೇಮ್ ಮಾರ್ಕೆಟಲ್ಲಿ ಯಾವ ರೀತಿಯಾಗಿ ಸಿಗುತ್ತೆ ನಿಮಗೆ ಲಾಡು, ಅದೇ ರೀತಿ ಲಾಡು ನಾವು ಮನೆಯಲ್ಲೇ ಮಾಡ್ಕೋಬಹುದು. ತುಂಬ ಚೆನ್ನಾಗಿರುತ್ತೆ. ಇದು ರೆಡಿಯಾಗಿದೆ ಕೊಬ್ಬರಿ ತುರಿ. ಅವಾಗವಾಗ ಸಿಹಿ ತಿನ್ನಬೇಕು ಅನ್ನೋರು ಈ ರೀತಿಯಾಗಿ ನೀವು ಲಾಡು ಮಾಡಿಕೊಂಡು ಒಂದು ವಾರದವರೆಗೂ ರೆಡಿ ಮಾಡಿಕೊಂಡು ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಕೊಂಡು ತಿನ್ನಬಹುದು. ಈ ಪ್ಯೂರಿನ ನಾನು ಒಣ ಕೊಬ್ಬರಿ ತುರಿಗೆ ಹಾಕ್ತಾಯಿದ್ದೀನಿ. ತುಂಬ ಸುಲಭವಾಗಿ ನಾವು ಮಾಡ್ಕೋಬಹುದು. ಹೊಸ ಹೊಸದಾಗಿ ಮಾಡೋರು ಇದನ್ನು ಈಸಿಯಾಗಿ ಮಾಡ್ಕೋಬೋದು. ನೀಟಾಗಿ ಇದನ್ನ ನಾವು ಒಂದು ಸತ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನಾಲ್ಕು ಸ್ಪೂನ್ ಆಗುವಷ್ಟು ನಾನು ಸಕ್ಕರೆನ ಹಾಕ್ತಾಯಿದ್ದೀನಿ. ನೀವು ಮಿಕ್ಸಿ ಮಾಡುವಾಗಾದ್ರೂ ನಾಲ್ಕು ಸ್ಪೂನ್ ಸಕ್ಕರೆ ಹಾಕೋಬೋದು. ಸ್ವೀಟ್ ಕರೆಕ್ಟ್ ಇದೆ ಇದು. ತುಂಬ ಕಡಿಮೆ ತಿನ್ನೋರು ಒಂದು ಮೂರು ಸ್ಪೂನ್ ಅಥವಾ ಎರಡು ಸ್ಪೂನ್ ಸಕ್ಕರೆನ ಹಾಕೋಬಹುದು ನೀವು. ಸಕ್ಕರೆ ಎಲ್ಲ ನೀಟಾಗಿ ಕರಗಿ ಇದು ಡ್ರೈ ಆಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಹೊರಳಿಸ್ಕೊಳ್ಳೋಣ. ತುಂಬ ಕಡಿಮೆ ಉರಿಯಲ್ಲಿ ನಾನು ಇದನ್ನು ಬೇಯಿಸ್ಕೊತಾ ಇದ್ದೀನಿ. ಪೌಡ್ರನ್ನ ಹಾಕೋತಾ ಇದ್ದೀನಿ. ಹಾಲಿನ ಕೌ ಪೌಡ್ರ್ ಇಲ್ಲ ಅಂತಂದರೆ ಸ್ಕಿಪ್ಪು ಮಾಡಬಹುದು. ಚೆನ್ನಾಗಿ ಇದನ್ನ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಾ ಇದ್ದೀನಿ. ವಿಡಿಯೋ ಲೆಂದಿ ಆಗುತ್ತೆ ಅಂದ್ಬಿಟ್ಟು ನಾನು ಸ್ಪೀಡಲ್ಲಿ ಇಟ್ಬಿಟ್ಟು ತೋರಿಸ್ತಾ ಇದ್ದೀನಿ. ಈ ಥರ ಡ್ರೈ ಆಗಬೇಕು. ನೀಟಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಆದಷ್ಟು ಕಡಿಮೆ ಉರಿಯಲ್ಲಿ ನೀವು ಇದನ್ನು ಮಾಡ್ಕೊಳ್ಳಿ. ಈಸಿಯಾಗಿ ನೀವು ಈ ಥರ ಲಾಡುನ ಮಾಡ್ಕೋಬಹುದು. ಸ್ವಲ್ಪನೂ ಪಾತ್ರೆಗೆ ಅಂಟ್ತಾ ಇಲ್ಲ. ಈ ಥರ ನೀಟಾಗಿ ಬರ್ತಾಯಿದ್ರೆ ರೆಡಿಯಾಗಿದೆ ಅಂತ ಅರ್ಥ. ನೋಡಿಕೊಂಡು ಸ್ವಲ್ಪ ಉಂಡೆ ಕಟ್ಟಲಿಕ್ಕೆ ಬರುತ್ತೆ ಅಂದಾಗ ನಾವು ಇದನ್ನು ಸ್ಟೋವನ್ನು ಆಫ್ ಮಾಡಿಕೊಂಡು ತಣ್ಣಗಾಗಲಿಕ್ಕೆ ಬಿಡಿ. ತಣ್ಣಗಾದ್ಮೇಲೆ ನಿಮ್ಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ನೀವು ಈಸಿಯಾಗಿ ಲಾಡುನ ಮಾಡ್ಕೋಬಹುದು. ಸೇಮ್ ಮೋತಿಚೂರ್ ಲಾಡು ಥರನೇ ಕಾಣ್ತಾ ಇದೆ. ತುಂಬ ಚೆನ್ನಾಗಾಗಿತ್ತು ಸ್ವೀಟು. ಈ ಥರ ಕೈಯಲ್ಲಿ ಲಾಡುನ ಹೊರಳಿಸ್ಕೊಂಡು desiccatedcoconut ಪೌಡ್ರಲ್ಲಿ ನಾವು ಇದನ್ನು ಅದ್ಕೊಂಡ್ರೆ mangodessert, mangoladdu ready ಆಯಿತು. ಹೀಗೆ ಎಲ್ಲವನ್ನು ನಾನು ಮಾಡ್ಕೋತಾ ಇದ್ದೀನಿ.
ತುಂಬ ಕ್ವಿಕ್ಕಾಗಿ ನಾವು ಇದನ್ನು ಮಾಡ್ಕೋಬಹುದು. ಹೀಗೆ ನನ್ನ ಚಾನಲನ್ನು ಸಪೋರ್ಟ್ ಮಾಡ್ತಾಯಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ, ಸಪೋರ್ಟ್ ಮಾಡ್ತಾಯಿರಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಕಡಿಮೆ ಖರ್ಚಿನಲ್ಲಿ ನಾವೇ ಮನೆಯಲ್ಲಿ ಈಸಿಯಾಗಿ ಬೇಗನೆ ಲಾಡುನ ಮಾಡ್ಕೋಬೋದು ಅಲ್ವಾ? ನೀವು ಒಂದು ಸತ ಯಾರೆಲ್ಲ ಟ್ರೈ ಮಾಡಿಲ್ಲ ಇದನ್ನು ಟ್ರೈ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇದೇ ಥರ ನಾನು ಎಲ್ಲ ಲಾಡುನ ರೆಡಿ ಮಾಡ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಪಿಸ್ತಾನ ಕಟ್ ಮಾಡಿಕೊಂಡು ನಾನು ಲಾಡು ಮೇಲೆ ಡೆಕೋರೇಷನ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.